ಎಲ್ಲದಕ್ಕೂ ವಿಧಿಯನ್ನು ದೂಷಿಸಬೇಡಿ. ಸಿಕ್ಸ್. ಕಠಿಣ ಪರಿಶ್ರಮದ ದಾಸ. ಶಿಕ್ಷಕರು ಇದ್ದಕ್ಕಿದ್ದಂತೆ ಒಬ್ಬ ಹಳೆಯ ವಿದ್ಯಾರ್ಥಿಯನ್ನು ಭೇಟಿಯಾದರು. ಶಿಕ್ಷಕರು ಕೇಳಿದರು, "ಮಗನೇ, ನಿನಗೆ ಮೂವತ್ತು ವರ್ಷ. ನಿನಗೆ ಕೆಲಸ ಸಿಕ್ಕಿಲ್ಲ. ನೀನು ಇನ್ನೂ ನಿನ್ನ ತಂದೆಯ ಗಳಿಕೆಯಿಂದ ಬದುಕುತ್ತಿದ್ದೀಯಾ?" ವಿದ್ಯಾರ್ಥಿ ಉತ್ತರಿಸಿದನು, "ನಾನು ದುರದೃಷ್ಟವಂತ ಗುರು! ನಾನು ದಿನಕ್ಕೆ ಹತ್ತು ಗಂಟೆ ಓದುತ್ತೇನೆ, ಆದರೂ ನನಗೆ ಇನ್ನೂ ಕೆಲಸ ಸಿಗುತ್ತಿಲ್ಲ." ಶಿಕ್ಷಕರು ಹೇಳಿದರು, "ಇಬ್ಬರು ಹುಡುಗರಿಗೆ ಕಲ್ಲುಗಳನ್ನು ಹೊರುವ ಕೆಲಸವನ್ನು ನೀಡಲಾಗುತ್ತದೆ. ಇಬ್ಬರೂ ಸಮಾನ ಪ್ರಮಾಣದ ಕಲ್ಲುಗಳನ್ನು ಹೊರಬೇಕು. ಒಬ್ಬ ಹುಡುಗ ಒಂದು ಸಮಯದಲ್ಲಿ ಹತ್ತು ಕಿಲೋಗ್ರಾಂಗಳಷ್ಟು ಕಲ್ಲುಗಳನ್ನು ಹೊರುತ್ತಾನೆ ಮತ್ತು ಇನ್ನೊಬ್ಬ ಹದಿನೈದು ಕಿಲೋಗ್ರಾಂಗಳಷ್ಟು ಕಲ್ಲುಗಳನ್ನು ಹೊರುತ್ತಾನೆ. ಯಾವ ಹುಡುಗ ಮೊದಲು ತನ್ನ ಕಲ್ಲುಗಳನ್ನು ಹೊರುತ್ತಾನೆ?" ವಿದ್ಯಾರ್ಥಿ ಹೇಳಿದನು, "ಒಂದು ಸಮಯದಲ್ಲಿ ಹದಿನೈದು ಕಿಲೋಗ್ರಾಂಗಳಷ್ಟು ಹೊರೆಗಳನ್ನು ಹೊರುವ ಹುಡುಗ ಮೊದಲು ಅವುಗಳನ್ನು ಹೊರುತ್ತಾನೆ." ಗುರೂಜಿ ಮುಗುಳ್ನಗುತ್ತಾ ಹೇಳಿದರು, "ಅದೃಷ್ಟವೆಂದರೆ ಪವಾಡವಲ್ಲದೆ ಬೇರೇನೂ ಅಲ್ಲ. ಎಲ್ಲವೂ ಕಠಿಣ ಪರಿಶ್ರಮ. ನೀವು ದಿನಕ್ಕೆ ಹತ್ತು ಗಂಟೆ ಓದುತ್ತೀರಿ, ಆದರೆ ದಿನಕ್ಕೆ ಹದಿನೈದು ಗಂಟೆ ಓದುವವರು ಎಲ್ಲಿಗೆ ಹೋಗುತ್ತಾರೆ? ಅವರಿಗೆ ಕೆಲಸ ಸಿಕ್ಕಿತು. ನೀವು ನಿಮ್ಮ ಪೂರ್ಣ ಪ್ರಯತ್ನವನ್ನು ಮಾಡಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೆ. ನಿಮ್ಮ ಕೆಲಸದಲ್ಲಿ ಶೇಕಡಾ ನೂರರಷ್ಟು ಶ್ರಮವನ್ನು ಹಾಕಿ. ವಿಧಿಯ ಬಗ್ಗೆ ದೂರು ನೀಡುತ್ತಾ ಕುಳಿತುಕೊಳ್ಳಬೇಡಿ. ಅದೃಷ್ಟವು ಅದೃಷ್ಟವು ಕಠಿಣ ಪರಿಶ್ರಮದ ಗುಲಾಮ." ಕೋಪವನ್ನು ಕಟುವಾಗಿ ಹೇಳುತ್ತಾ, "ನೀವು ಇದನ್ನು ನನಗೆ ಮೊದಲೇ ಹೇಳಬಹುದಿತ್ತು, ಸರಿಯೇ?" ಅವಳು ಮೌನವಾಗಿದ್ದಳು. ಏಕೆಂದರೆ ಕೆಲವೊಮ್ಮೆ ಸತ್ಯವನ್ನು ತಡವಾಗಿ ಹೇಳಲಾಗುವುದಿಲ್ಲ, ಅದು ತಡವಾಗಿ ಅರ್ಥವಾಗುತ್ತದೆ.